ಇದೇ ಮ್ಯಾಜಿಕ್ ಸರ್, ಇದು ನಮ್ಮ ಮಣ್ದಾಗೆ ಮ್ಯಾಜಿಕ್
ಮಣ್ಣಲ್ಲಿರೋ ಮ್ಯಾಜಿಕ್ ಇದು.
ಮ್ಯಾಜಿಕ್.
ಕೊತ ಕೊತ ಅಂತ ಕುದೀತಾ ಇರುವ ಈ ಲೋಹ ಒಂದು ಸುಂದರ ಕಲಾಕೃತಿಯಾಗಿ ಬದಲಾಗುವಂತಹ ಪ್ರಕ್ರಿಯೆ bidari ಕಲೆ.
ಈ ಒಂದ್ ಐಟಮ್ ಅಂದ್ರೆ ಸುಮಾರು ಒಂಬತ್ತುವರೆ ಸಾವಿರ ಐಟಮ್ ಇದೆ ಇದು. ಇದು ಮಾಡ್ಲಿಕ್ಕೆ ಸುಮಾರು ಒಂದು ಟೆನ್ ಡೇಸ್ ಆಗುತ್ತೆ.
ಕನ್ನಡ ನಾಡಿನ ಹೆಮ್ಮೆಯ ಕರಕುಶಲ ಕಲೆ bidari. ಹೊಳೆಯುವ ಬೆಳ್ಳಿ ತಂತಿ ಮತ್ತು ಎಂದಿಗೂ ಮಾಸಿ ಹೋಗದ ಕಡುಗಪ್ಪು ಬಣ್ಣ ಈ ಕಲಾಕೃತಿಗಳ ಆಕರ್ಷಣೆ. ಬೀದರ್ಗೆ ಹೋದ ಮೇಲೆ bidari ನೋಡದೇ ಇದ್ರೆ ಹೇಗೆ ಅಂತ ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ಜೊತೆಗೆ bidari ಕಲಾವಿದರ ಕಲಾ ನೈಪುಣ್ಯತೆಯನ್ನು ಕಣ್ತುಂಬಿಕೊಂಡ್ವಿ. ಇರಾನ್ ಮೂಲದಿಂದ ಬಂದ ಈ ಕಲೆಗೆ ಸುಮಾರು ಆರ್ನೂರು ವರ್ಷಗಳ ಇತಿಹಾಸ ಇದ್ದು, ಇಂದಿಗೂ ಬೀದರ್ನಲ್ಲಿ ನೂರಾರು ಕುಶಲಕರ್ಮಿಗಳಿಗೆ ಬದುಕು ಕಟ್ಟಿಕೊಟ್ಟಿದೆ ಅಂತ bidari ಬಗ್ಗೆ ಪರಿಚಯ ಮಾಡಿದ್ದು ರಾಜ್ಯ ಪ್ರಶಸ್ತಿ ವಿಜೇತ bidari ಕಲಾವಿದ ರಾಜ್ಕುಮಾರ್.
ಈಗ ನಾನು ಮಾಡ್ತಾ ಇರೋದು ನಾಲ್ಕನೇ ತಲೆಮಾರು. ನನ್ನ ತಂದೆಯವರು ಮಾಡ್ತಾ ಇದ್ರು, ನಮ್ಮ ತಾತವರು ಸುಮಾರು ನೈನ್ಟೀನ್ ಸೆವೆಂಟಿಯಲ್ಲಿ ಅವರು ರಾಜ್ಯ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮುತ್ತಾತ, ತಾತ ಮತ್ತೆ ನಮ್ಮ ತಂದೆಯವರು, ಅದು ನನ್ನ ನನ್ನ ಈಗ ನಾನು ಮಾಡ್ತಾ ಇರೋದು ನಾಲ್ಕನೇ ಜನರೇಷನ್.
ಆರು ಶತಮಾನಗಳ ಹಿಂದೆ ಬೀದರನ್ನು ಆಳ್ತಾ ಇದ್ದ ಬಹಮನಿ ಸುಲ್ತಾನರು bidari ಕಲೆಯನ್ನು ಪರಿಚಯಿಸಿದ್ರು. ಬಹಮನಿ ಕಾಲದಲ್ಲಿ ಬೆಳ್ಳಿ ಬಂಗಾರದ ಮೇಲೆ ಮತ್ತು ಖಡ್ಗಗಳಿಗೂ ಕುಸುರಿ ಕೆಲಸ ಮಾಡಲಾಗ್ತಾ ಇತ್ತು. ಬಹಮನಿ ಸುಲ್ತಾನ ಅಹ್ಮದ್ ಶಾ ವಲಿ ಅವರು ಪರ್ಷಿಯಾದಿಂದ ಲೋಹ ಕೆತ್ತನೆ ತಜ್ಞ ಅಬ್ದುಲ್ಲಾ ಬಿನ್ ಕೈಸರ್ ಅವರನ್ನ ಕರೆಸಿದ್ರು. ಈ ಕಲಾವಿದ ಸ್ಥಳೀಯ ಲೋಹದ ಶಿಲ್ಪಿಗಳೊಂದಿಗೆ ಸೇರಿ ಈ ಕಲೆಯನ್ನು ಅಭಿವೃದ್ಧಿಪಡಿಸಿದ್ರು ಅಂತ ಇತಿಹಾಸ ಹೇಳುತ್ತೆ. ಬೀದರ್ ಕೋಟೆಯೊಳಗಿನ ಮಣ್ಣನ್ನು ಹೊರತುಪಡಿಸಿ ಬೇರೆ ಯಾವ ಕಡೆಯ ಮಣ್ಣನ್ನು ಕೂಡ ಇದಕ್ಕೆ ಬಳಸಲಾಗುವುದಿಲ್ಲ. ಬೀದರ್ ಕೋಟೆಯ ವಿಶಿಷ್ಟ ಮಣ್ಣು ಸತುವಿನೊಂದಿಗೆ ಕೆಮಿಕಲ್ ರಿಯಾಕ್ಷನ್ ಆಗಿ ಕಲಾಕೃತಿಗಳಿಗೆ ಬೇಕಾದಂತಹ ಕಪ್ಪು ಬಣ್ಣವನ್ನು ನೀಡುವುದೇ ಇದರ ವೈಶಿಷ್ಟ್ಯ. ಸುಮಾರು ಇಪ್ಪತ್ತು ಹಂತಗಳಿರುವ bidari ಕಲಾಕೃತಿಯ ತಯಾರಿ ಪ್ರಕ್ರಿಯೆ ವಿಶೇಷ. ನೀವು ವಿಡಿಯೋದಲ್ಲಿ ಈಗ ನೋಡ್ತಾ ಇರುವಂತಹ ಜಿಂಕ್ ಮೆಟೀರಿಯಲ್ ಅನ್ನು ಮೊದಲಿಗೆ ಬಿಸಿ ಮಾಡ್ತಾರೆ. ಹೀಗೆ ಬಿಸಿ ಮಾಡಿದಾಗ ಅದು ಕುದಿಯುವ ಲಿಕ್ವಿಡ್ ಆಗಿ ಬದಲಾಗುತ್ತೆ. ಈ ದ್ರವರೂಪದ ಲೋಹವನ್ನ ಬೇಕಾದಂತಹ ಶೇಪ್ ಮೋಲ್ಡಿಂಗ್ಗಳಿಗೆ ತುಂಬಿಸಲಾಗುತ್ತೆ. ನಿಮಿಷಗಳಲ್ಲಿ ವಿವಿಧ ಶೇಪ್ಗಳಾಗಿ ಇದು ಬದಲಾಗುತ್ತೆ.
ಇದು ಶುರು ಆಗೋದಂದ್ರೆ ಒಂದು ಕಚ್ಚಾ ರಾ ಮೆಟೀರಿಯಲ್ ಇರೋದು ಜಿಂಕ್ ಅಂಡ್ ಕಾಪರ್. ಇದು ಯಾವುದೇ ವಸ್ತು ಮಾಡ್ಬೇಕಂದ್ರೆ ಒಂದು ಅಚ್ಚಿನಿಂದ ಮೋಲ್ಡ್ ಮಾಡಿಬಿಟ್ಟು ಮಣ್ಣಲ್ಲಿ ಅಚ್ಚು ಮಾಡ್ತೀವಿ ಅದನ್ನ. ಇದು ಶೇಪ್ ಇದೆ, ಇದು ಈ ಮಣ್ಣಲ್ಲಿ ಅಚ್ಚು ಮಾಡಿಬಿಟ್ರೆ ಮಣ್ಣಲ್ಲಿ ಈ ಶೇಪ್ ಅನ್ನ ಮಣ್ಣಲ್ಲಿ ಬಂದ್ಬಿಡುತ್ತೆ.
ಹೀಗೆ ತಯಾರಾಗುವ ವಿವಿಧ ಶೇಪ್ಗಳನ್ನು ಉಜ್ಜಿ ಪಾಲಿಶ್ ಮಾಡ್ತಾರೆ. ಪಾಲಿಶ್ ಮಾಡಿದ ನಂತರ ಪಳಪಳ ಹೊಳೆಯುವ ಕಲಾಕೃತಿಗಳನ್ನು ನೀವು ನೋಡಬಹುದು. bidari ಕಲೆಯ ಇಂಟ್ರೆಸ್ಟಿಂಗ್ ಪಾರ್ಟ್ ಶುರುವಾಗೋದೇ ಇಲ್ಲಿಂದ. ಕಲಾಕೃತಿಗಳ ಮೇಲೆ ವಿವಿಧ ರೀತಿಯ ಆಕರ್ಷಕ ಡ್ರಾಯಿಂಗ್ ಮಾಡೋದು ಮುಂದಿನ ಹಂತ. ಈ ಡ್ರಾಯಿಂಗ್ ಅಥವಾ ಡಿಸೈನ್ಗಳಲ್ಲೂ ವೈವಿಧ್ಯತೆಗಳಿವೆ.
ಇದು ಒಂಥರ ತುಂಬಾ ಹಳೇ ಟ್ರೆಡಿಷನಲ್ ಡಿಸೈನ್ ಇದು, ಶೈನಾಯಿ ವಾಸ್ ಅಂತೀವಿ ಇದನ್ನ. ಇದಕ್ಕೆ ಫುಲ್ ಶೀಟ್ ವರ್ಕ್ ಅಂತ ಕರೆಯಲಾಗುತ್ತೆ. ಇದರಲ್ಲೇ ಬೇರೆ ಬೇರೆ ನಮ್ಮ ಹಳೆ ಪುರಾತತ್ವ ಡಿಸೈನ್ ಬಂದಿದ್ದು, ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಹೆಸರುಗಳನ್ನು ಕೂಡ ಇದೆ. ಫುಲ್ಜಡಿ ವರ್ಕ್ ಆಗ್ಲಿ, ತಾರ್ಕಶಿ ವರ್ಕ್ ಆಗ್ಲಿ, ಈ ತರ ಬೇರೆ ಬೇರೆ ಹೆಸರಿದೆ.
ಹೀಗೆ ಡ್ರಾಯಿಂಗ್ ಮಾಡಿದ ನಂತರ ಎರಡರಿಂದ ಮೂರು ದಿನಗಳ ಶ್ರಮ ಹಾಕಿ ಅತ್ಯಂತ ಸೂಕ್ಷ್ಮತೆ ನಾಜೂಕಿನಿಂದ ಉಳಿ ಮತ್ತು ಸುತ್ತಿಗೆಯ ಸಹಾಯದಿಂದ ಕೆತ್ತನ ಕೆಲಸಗಳು ಕೂಡ ನಡೀತದೆ. ಹೀಗೆ ಒಂದು ಹಂತದ ಕೆಲಸಗಳು ಮುಗಿದ ಮೇಲೆ ನಂತರ ಇರುವ ಕೆಲಸ ಬೆಳ್ಳಿ ತಂತಿ ಕೂರಿಸೋದು. ಅದಕ್ಕಿಂತ ಮೊದಲು ಜೇನು ಮೇಣವನ್ನು ಬಿಸಿ ಮಾಡ್ತಾರೆ.
ये वैक्स इसलिए रखते हैं सर, जब हम, हम जब पुटिंग करते हैं या इंग्रेविंग करते हैं तो बैंड नहीं होना बोल के ये लॉक पे करते हैं। कुछ आइटम लॉक पे होते हैं, कुछ आइटम जैसे कि ये है, ये लॉक पे ज़रूरत नहीं, ऐसे ही बढ़ जाते हैं सर।
ಅನಂತರ ಕಾರ್ವಿಂಗ್ ಮಾಡಿದ ಜಾಗಕ್ಕೆ ಬಿಸಿ ಮಾಡಿದ ಬೆಳ್ಳಿ ತಂತಿಯನ್ನು ಕೂರಿಸಲಾಗುತ್ತದೆ.
ये डिजाइन का ही वर्क है समझो, जो सिल्वर इनले होता है वो बिना गम ग्लू के हो जाता है समझे, वो टेक्निक है इसमें। एक बार सिल्वर फिक्स होता है तो फिर वो निकलता नहीं।
ಯಾವುದೇ ಗಮ್ ಇಲ್ಲದೇ ಇದ್ರೂ ಒಮ್ಮೆ ಅಳವಡಿಸಿದ ಬೆಳ್ಳಿ ತಂತಿ ಮತ್ತೆ ಯಾವತ್ತಿಗೂ ಕಿತ್ತು ಬರೋದೇ ಇಲ್ಲ ಅಂತ ಕುಶಲಕರ್ಮಿಗಳು ಹೇಳ್ತಾರೆ. ಈ ಎಲ್ಲಾ ಪ್ರಾಸೆಸ್ಗಳು ಮುಗಿದ ನಂತರ ನಡೆಯೋದೇ ಮ್ಯಾಜಿಕ್. ಅದು ಬೀದರ್ ಕೋಟೆಯ ಮಣ್ಣಿನಲ್ಲಿರುವ ಮ್ಯಾಜಿಕ್. ಬಿದರಿ ಕಲಾಕೃತಿಯ ತಯಾರಿಯ ಕೊನೆಯ, ಆದ್ರೆ ನೀವೆಲ್ಲರೂ ನೋಡ್ಲೇಬೇಕಾದಂತಹ ದೃಶ್ಯ. ಬೆಳ್ಳಿ ತಂತಿಯ ಅಳವಡಿಕೆಯ ನಂತರ ಈ ಕಲಾಕೃತಿಯನ್ನು ಬೇಕಾದ ರೀತಿಯಲ್ಲಿ ಪಾಲಿಶ್ ಮಾಡಿ ನಂತರ ಬೀದರ್ ಕೋಟೆಯಿಂದ ತಂದ ಮಣ್ಣನ್ನು ಬೇಯಿಸಲಾಗುತ್ತದೆ. ಒಂದು ಕಡೆ ಮಣ್ಣು ಬೇಯುತ್ತಾ ಕಂದು ಬಣ್ಣಕ್ಕೆ ತಿರುಗುವ ವೇಳೆ ಈ ಕಡೆ ಪಳಪಳ ಹೊಳೆಯುವ ಕಲಾಕೃತಿಯನ್ನು ಪಾತ್ರೆಗೆ ಹಾಕ್ತಾರೆ.
ನಮ್ ಜಿಂಕ್ ಮೆಟಲ್ ಎಷ್ಟಿದೆ ಎಲ್ಲ ಕಪ್ ಆಗುತ್ತೆ, ಅದಕ್ಕೆ ರಿಯಾಕ್ಷನ್ ಆಗುತ್ತೆ. Silver as it is natural, ಅದು ಏನಿದೆ ಒರಿಜಿನಾಲಿಟಿ ಅದೇ ವೈಟ್ ಆ ತರನೇ ಇರುತ್ತೆ.
ಕುದಿಯುತ್ತಿರುವ ಮಣ್ಣು ಜಿಂಕ್ ಮೆಟೀರಿಯಲ್ ಜೊತೆ ಕೆಮಿಕಲ್ ರಿಯಾಕ್ಷನ್ ಆಗಿ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ಬೆಳ್ಳಿ ತಂತಿ ಹೊಳೆಯುತ್ತಾ ಹಾಗೆಯೇ ಉಳಿಯುತ್ತದೆ ಮತ್ತು ಬಿದರಿ ಕಲೆಯ ಅದ್ಭುತವನ್ನು ಅನಾವರಣಗೊಳಿಸುತ್ತದೆ. ಬಿದರಿ ಕಲೆ ಭಾರತದಿಂದ ರಫ್ತಾಗುವಂತಹ ಅತಿ ಮುಖ್ಯ ಕರಕುಶಲ ಕಲೆಯಾಗಿದ್ದು ಬೀದರ್ನಲ್ಲಿ ಇವತ್ತಿಗೂ ನೂರ ಐವತ್ತಕ್ಕೂ ಹೆಚ್ಚು ಬಿದರಿ ಕಲಾವಿದರಿದ್ದಾರೆ. German, Australia, U S, China, Japan ಸೇರಿ ಹಲವು ದೇಶಗಳಲ್ಲಿ ಇಂದಿಗೂ ಈ ಕಲೆಗೆ ಭಾರಿ ಬೇಡಿಕೆ ಇದ್ದು ಜಿಐ ಟ್ಯಾಗ್ ಕೂಡ ಇದೆ. ಆದರೆ ಬೇಸರದ ಸಂಗತಿ ಎಂದ್ರೆ ನಮ್ಮ ಮಣ್ಣಿನ ಈ ಅದ್ಭುತ ಕಲೆಗೆ ಸರಿಯಾದ ಪ್ರೋತ್ಸಾಹವೇ ಇಲ್ಲ. ಯಾವುದೇ ಮೆಷಿನರಿಗಳ ಸಹಾಯ ಇಲ್ಲದೆ ಬರೀ ಕೈಯಿಂದಲೇ ತಯಾರಾಗುವ ಈ ಕಲಾಕೃತಿಗಳಿಗೆ ಮತ್ತು ಕಲಾವಿದರಿಗೆ ಭವಿಷ್ಯದ ಕುರಿತು ಆತಂಕ ಇದ್ದೇ ಇದೆ. ನಾಲ್ಕು ತಲೆಮಾರುಗಳಿಂದ ಇದೇ ಕ್ಷೇತ್ರದಲ್ಲಿರುವ ಮುಹಮ್ಮದ್ ಅಲಿ ದಿನಗೂಲಿ ಕೂಡ ಸಾಕಾಗದ ಕಾರಣ ಯುವಜನರು ಬಿದರಿಯಿಂದ ದೂರ ಸರಿತಾ ಇದ್ದಾರೆ ಅಂತ ಹೇಳ್ತಾರೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಮೊಹಮ್ಮದ್ ಶಫಿಯುದ್ದೀನ್ ಸರ್ಕಾರದ ಸಹಾಯವಿಲ್ಲದೆ ಇದ್ದರೆ ಬಿದರಿ ಕಲೆ ಮರೆಯಾಗಿ ಹೋಗಬಹುದು ಅಂತ ಆತಂಕ ವ್ಯಕ್ತಪಡಿಸ್ತಾರೆ.
अब ये फ्यूचर में तो कोई आगे आ, आ रहा नहीं सर, क्योंकि अभी इसमें हेल्प अभी बहुत ज़रूरी है, बिना हेल्प के होता नहीं। और ऑर्डर पे चाहिए तो हमको काम मिलेगा तो और नया जनरेशन आएगा, अगर हमको ही देखे तो दूसरा कौन आएगा।
ಈಗ ನೀವು ಇದು ವಿಡಿಯೋ ಶೂಟ್ ಮಾಡ್ತಾ ಇದ್ದಾರೆ, ಈ ಕಲೆ ಮಾಡ್ತಾ ಇದ್ದಾರೆ, ನೀವು ಬಂದು ಶೂಟ್ ಮಾಡ್ತಾ ಇದ್ದಾರೆ. ಮುಂದೆ ಹಿಂಗೆ ಆಗ್ಬಾರ್ದಕ್ಕೆ ನೀವು ಹತ್ತು ವರ್ಷ ನಂತರ ನೀವು ಈ ಕಲೆ ನೋಡ್ಲಿಕ್ ಬರಲ್ಲ, ಬರೇ ಕುಂತಲ್ಲೇ ಫೋಟೋ ನೋಡಿದ್ರಾಗತ್ತೆ, ವಿಡಿಯೋ ನೋಡಿದ್ರಾಗತ್ತೆ, ಈ ತರ ಮಾಡ್ತಾ ಇದ್ದಾರೆ ಅಂತ ಆ ರೀತಿ ಆಗ್ಬಾರ್ದು. ಅದಕ್ಕೆ ಇದನ್ನ ಕಲೆ ಬೆಳೆಸ್ಬೇಕು.
अभी हालात क्या है, न्यू जनरेशन इसको कोई सीखने को तैयार नहीं है, वो आर्टिजन भी इसका कम होते जा रहा है। डिमांड क्या है, इसका सेल बढ़ना चाहिए और क्या सेल बढ़ना चाहिए और इसको नया आर्टिजन को लाने के लिए कुछ ट्रेनिंग देना चाहिए।
Bidari ನಮ್ಮ ನಾಡಿನ ಹೆಮ್ಮೆಯ ಕಲೆ. ಇದನ್ನು ಉಳಿಸಿ ಬೆಳೆಸುವಂತಹ ಜವಾಬ್ದಾರಿ ಸಂಬಂಧಪಟ್ಟವರ ಮೇಲಿದೆ. ಇಂತಹ ಸುಂದರ ಕಲೆಯನ್ನು ನಮಗೆ ಪರಿಚಯಿಸಿದ್ದು, ಬೀದರ್ನಲ್ಲಿ ನಮಗೆ ಎಲ್ಲ ಸಹಕಾರ ನೀಡಿದವರು ಜಾವೇದ್ ಭಾಯ್ ಅವರಿಗೂ thanks ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆ ಮತ್ತೆ ಸಿಗೋಣ. ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.